ನಮಸ್ತೆ ವೀಕ್ಷಕರೇ, ಈ ಬಾರಿ bigg boss season 11 ಬಹಳ ಕುತೂಹಲಕಾರಿಯಾಗಿದೆ. ಹಾಗೂ ಈ ಬಾರಿ bigg boss season 11 ಯಾವಾಗ ಶುರುವಾಗುತ್ತದೆ ಮತ್ತು ಮೊದಲ ಪ್ರೋಮೋ ಶೂಟ್ ಯಾವಾಗ ಬಿಡುಗಡೆಯಾಗಬಹುದು, ಈ ಬಾರಿ ಬಿಗ್ ಬಾಸ್ಗೆ ಯಾವ ಯಾವ ಸ್ಪರ್ಧಿಗಳು ಬರಬಹುದು ಎಂದು ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದ್ರೂ ಇನ್ನೂ ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳನ್ನ ನೋಡೋಕೆ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇನ್ನು ಎಲ್ರಿಗೂ ಗೊತ್ತಿರೋ ಹಾಗೆ ಅಂದ್ರೆ ಬಿಗ್ ಬಾಸ್ನ ಯಾರ್ಯಾರು ನೋಡ್ತಾ ಇರ್ತೀರಾ ಅವ್ರಿಗೆ ಇದ್ರ ಬಗ್ಗೆ ಬಹಳ ಕುತೂಹಲ ಇರುತ್ತೆ. ಇನ್ನು ಇದ್ರ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ. ಇನ್ನು 2 ತಿಂಗಳು ಮುಂಚಿತವಾಗಿಯೇ ಈ ಬಾರಿ bigg boss season 11 ನ kiccha sudeep ಅವರು ಹೋಸ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ ಒಂದು ಹಬ್ಬಿತ್ತು. ಆದ್ರೆ ಈ ನ್ಯೂಸು ಟೋಟಲಿ ಫೇಕ್. ಯಾಕಂದ್ರೆ ಹೈದರಾಬಾದ್ನಲ್ಲಿ ಮೊನ್ನೆಯಷ್ಟೇ bigg boss 11 promo shoot ನ ನಮ್ಮ ಅಭಿನಯ ಚಕ್ರವರ್ತಿ kiccha sudeep ಅವರು ನಡೆಸ್ಕೊಟ್ಟಿದ್ದಾರೆ. ಅಂದ್ರೆ ಪಕ್ಕಾ ಕನ್ಫರ್ಮೇಶನ್ ಆಗೋದೇನು ಅಂತ ಅಂದ್ರೆ ಈ ಬಾರಿ bigg boss season 11 ನ kiccha sudeep ಅವರೇ ಹೋಸ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪಕ್ಕಾ ಆಗಿದೆ. ಇನ್ನು ಈ Bigg Boss season 11 promo shoot ಮುಗ್ದಾಗಿದೆ. ಆ ನಂತರ ಬಿಗ್ ಬಾಸ್ ಮೊದಲ ಪ್ರೋಮೋ ಶೂಟ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತಂದ್ರೆ, ಇನ್ನು ಅಭಿನಯ ಚಕ್ರವರ್ತಿ kiccha sudeep ಅವರ ಅಭಿಮಾನಿಗಳಿಗಂತೂ ಅವರ ಹುಟ್ಟುಹಬ್ಬ ಯಾವಾಗ ಅಂತ ಗೊತ್ತಿರುತ್ತೆ. ಖಂಡಿತವಾಗ್ಲೂ ಸೆಪ್ಟೆಂಬರ್ 2ನೇ ತಾರೀಕು kiccha sudeep ಅವರ ಹುಟ್ಟುಹಬ್ಬ ಇದೆ. ಇನ್ನು ಹುಟ್ಟುಹಬ್ಬದ ಪ್ರಯುಕ್ತ ಕಿಚ್ಚ ಅವರಿಗೆ ಗಿಫ್ಟ್ ರೂಪದಲ್ಲಿ ವಾಹಿನಿಯವರು ಬಿಗ್ ಬಾಸ್ ಮೊದಲ ಪ್ರೋಮೋ ಶೂಟ್ ಬಿಡುಗಡೆ ಮಾಡಬಹುದು ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ. ಬಟ್ ಇನ್ನು ಕನ್ಫರ್ಮೇಶನ್ ಆಗಿಲ್ಲ. ಆದ್ರೆ bigg boss season 11 ಮೊದಲ ಪ್ರೋಮೋ ಸೆಪ್ಟೆಂಬರ್ 2ನೇ ತಾರೀಕು ಬರಬಹುದು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಿದ್ದಾರೆ. ಇನ್ನು ಪ್ರೋಮೋ ಶೂಟ್ ಬಿಡುಗಡೆ ಆಗಿದ ತಕ್ಷಣನೇ ಎಲ್ಲರಿಗೂ ಗೊತ್ತಾಗುತ್ತೆ ಯಾವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ಪ್ರೋಮೋ 2ನೇ ತಾರೀಕು ಸೆಪ್ಟೆಂಬರ್ 2ನೇ ತಾರೀಕು ರಿಲೀಸ್ ಆದ್ರೆ ಇನ್ನು ಸೆಪ್ಟೆಂಬರ್ 29ಕ್ಕೆ ಈ ಬಾರಿ ಬಿಗ್ ಬಾಸ್ ಶುರು ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬೈ ಚಾನ್ಸ್ ಆಗಿ ಸೆಪ್ಟೆಂಬರ್ 29ರಿಂದ ಬೈ ಚಾನ್ಸ್ ಆಗಿ ಬಿಗ್ ಬಾಸ್ ಸ್ಟಾರ್ಟ್ ಆಗ್ಲಿಲ್ಲ ಅಂತಂದ್ರೆ ಅಕ್ಟೋಬರ್ ಮೊದಲ ವಾರದಲ್ಲಿ ಬಿಗ್ ಬಾಸ್ ಶುರುವಾಗುತ್ತೆ. ಸ್ನೇಹಿತರೆ, ಇನ್ನು bigg boss season 11ಗೆ ಯಾವ ಯಾವ ಸ್ಪರ್ಧಿಗಳು ಬರಬಹುದು ಎಂದು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಹೆಸರುಗಳು ಓಡಾಡ್ತಿದೆ. ಇನ್ನು ಕಳೆದ ಬಾರಿನೇ ಈ ವ್ಯಕ್ತಿಗಳು ಬರಬಹುದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಬಟ್ ಆದ್ರೆ ಕಳೆದ ಬಾರಿ ಸೀಸನ್ 10 ಅಲ್ಲಿ ಈ ವ್ಯಕ್ತಿಗಳು ಬಂದಿರಲಿಲ್ಲ. ಬಟ್ ಈ ಬಾರಿ ಬರಬಹುದು ಅಂತ ಹೇಳ್ಬಿಟ್ಟು ಇವಾಗ ಇವ್ರ ಹೆಸರುಗಳನ್ನ ತಗೊಂಡಿದ್ದಾರೆ. ಇನ್ನು ಆ ಹೆಸರುಗಳನ್ನ ಯಾವ್ದಂತ ನೋಡೋಣ. ನಿಮ್ಗೆ ಲಾಸ್ಟ್ ಟೈಮ್ ಗೊತ್ತಿರೋ ಹಾಗೇನೆ ಸಮಾಜ ಸೇವಕಿ ಅನು ಅಂತ, ಇವರನ್ನ ಅನು ಅಕ್ಕ ಅಂತ ಎಲ್ಲರೂ ಕರೀತಾರೆ. ಅವ್ರು ಕೂಡ ಬರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಆದ್ರೆ ಕಳೆದ ಬಾರಿ bigg boss season 10 ಅಲ್ಲಿ ಇವ್ರಿಗೆ ಚಾನ್ಸ್ ಸಿಕ್ಕಿಲ್ಲ. ಇನ್ನು ಈ ಬಾರಿ ಇವರು ಬರ್ಬೋದು ಅಂತ ಎಲ್ಲರೂ ಹೇಳ್ತಿದ್ದಾರೆ. ಆ ನಂತರ ವಿಜಯಪುರದ ಮೂಲದ ಪ್ರಿಯಾ ಸೌದಿ, ಇವರು ಹಲವಾರು ಶಾರ್ಟ್ ಫಿಲಮ್ಗಳನ್ನು ಕೂಡ ಮಾಡಿದ್ದಾರೆ. ಇನ್ನು ಉತ್ತರ ಕರ್ನಾಟಕದ ಸಾಂಗ್ಗೆ ಹಲವಾರು ರೀಲ್ಸ್ಗಳನ್ನು ಕೂಡ ಇವರು ಮಾಡ್ತಾ ಇರ್ತಾರೆ. ನೀವು ನೋಡ್ತಾ ಇರ್ತೀರಾ, ಆಲ್ಮೋಸ್ಟ್ ಶಾರ್ಟ್ ಫಿಲಮ್ ಅಲ್ಲಿ ಇವರು ಮಾಡಿರ್ತಾರೆ. ಇವ್ರಿಗೆ ಒಳ್ಳೆ ಹೆಸರು ಕೂಡ ಇದೆ. ಇನ್ನು ಈ ಬಾರಿ bigg boss season 11ಗೆ ಪ್ರಿಯಾ ಸೌದಿ ಅವರು ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇನ್ನು ಪ್ರತಿ ಸೀಸನ್ ಕೂಡ ಹೇಗ್ ನಡೆಸಿದ್ದಾರೆ ಅದೇ ರೀತಿ ಈ ಸತಿ ನಡೆಸ್ಬೇಡಿ, ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಏಕೆಂತಂದ್ರೆ ಕಾಮನ್ ಮ್ಯಾನ್ಗಳಿಗೆ ಇಲ್ಲಿ ಅಂದ್ರೆ ಕಳೆದ ಒಂದು 5 ಸೀಸನ್ಗಳಿಂದ ಕಾಮನ್ ಮ್ಯಾನ್ಗೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ. ಇನ್ನು bigg boss season 5 ಅಲ್ಲಿ ದಿವಾಕರ್ ಅನ್ನೋರ್ಗೆ ಕಾಮನ್ ಮ್ಯಾನ್ ಒಂದು ಅವಕಾಶ ಕೊಟ್ಟಿದ್ರು. ಇನ್ನು bigg boss season 5 ಅಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಚಂದನ್ ಶೆಟ್ಟಿ ಅವರು ವಿನ್ ಆಗಿದ್ರು.
ಆಮೇಲೆ ಟಾಪ್ 2 ಅಲ್ಲಿ ದಿವಾಕರ್ ಅವರು ಕೂಡ ಬಂದಿದ್ರು. ಬಟ್ ಈ ಬಾರಿ ಅಂದ್ರೆ Bigg Boss season 6, 7, 8, 9, 10 ಇದ್ರಲ್ಲಿ ಯಾರು ಕೂಡ ಕಾಮನ್ ಮ್ಯಾನ್ ಇರಲಿಲ್ಲ, ಬೇರೆ ಸೆಲೆಬ್ರಿಟಿಗಳೇ ಇದ್ರು. ಈ ಬಾರಿ ಆದ್ರೂ bigg boss season 11 ಅಲ್ಲಿ ಕಾಮನ್ ಮ್ಯಾನ್ಗೆ ಚಾನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಅಭಿಮಾನಿಗಳು ಹೇಳ್ತಿದ್ದಾರೆ. ಸ್ನೇಹಿತರೆ, ಸದ್ಯ ಈಗ ಈ ಬಾರಿ bigg boss season 11ಗೆ ಈ ವ್ಯಕ್ತಿಗಳು ಬರಬಹುದು ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಹೇಳ್ತಿದ್ದಾರೆ. ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರೋ ಹೆಸರು ಅಷ್ಟೇ. ಆದ್ರೆ ಬಿಗ್ ಬಾಸ್ಗೆ ಇವ್ರಿಗೆ ಆಫರ್ ಬಂದಿದೆ, ಇವರು ಪಕ್ಕಾ ಹೋಗೋದು ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಇನ್ನೂ ಅನೌನ್ಸ್ಮೆಂಟ್ ಆಗಿಲ್ಲ. ಯಾಕಂದ್ರೆ ಕೆಲವು ಬಾರಿ ನೀವು ನೋಡಿರ್ಬೋದು, ಕೆಲವೊಂದು ಇಂಟರ್ವ್ಯೂ ಅಲ್ಲಿ ನಮಗೆ ಬಿಗ್ ಬಾಸ್ಗೆ ಆಫರ್ ಬಂದಿತ್ತು, ಆದ್ರೆ ಕೊನೆ ಕ್ಷಣದಲ್ಲಿ ನಿಮ್ಗೆ ಚಾನ್ಸ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ನಾನು ಅಷ್ಟೇ ಕೆಲವೊಂದು ಇಂಟರ್ವ್ಯೂಗಳನ್ನ ನೋಡಿದ್ದೀನಿ, ಅದರಲ್ಲಿ ಹೇಳಿದ್ದಾರೆ ಒಬ್ಬೊಬ್ರು ವ್ಯಕ್ತಿ, ಬಟ್ ಹೆಸರು ಹೇಳಲ್ಲ. ಏನಕ್ಕೆ ಅಂತ ಅಂದ್ರೆ ಹೇಳಿದ್ರೆ ಮಿಸ್ಟೇಕ್ ಆಗ್ಬೋದು, ಅದಕ್ಕೋಸ್ಕರ ಹೇಳ್ತಾರೆ ಅಷ್ಟೇ. ಅವ್ರು ಹೇಳಿದ್ದಾರೆ ಬಿಗ್ ಬಾಸ್ಗೆ ನಂಗೆ ಕರೆ ಬಂದಿತ್ತು, ಅಲ್ಲಿಗೆ ನಾವು ಹೋಗಿದ್ವಿ, ಬಟ್ ಆಮೇಲೆ ಕೊನೆ ಕ್ಷಣದಲ್ಲಿ ನಮಗೆ ಬಿಗ್ ಬಾಸ್ ಇಂದ ಆಫರ್ ನಿಮ್ಗೆ ಇಲ್ಲ ಈ ಬಾರಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಬಟ್ ಯಾರಿಗೆ ಸಿಕ್ಕುತ್ತೆ ಚಾನ್ಸು, ಯಾರಿಗೆ ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ಕಾಗಲ್ಲ. ಆದ ಕಾರಣ ಈ ಬಾರಿ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಓಡಾಡ್ತಿರೋ ಲಿಸ್ಟ್ ಮಾತ್ರ ನಾನು ಹೇಳ್ತಿದ್ದೀನಿ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ಯಾವ ಹೆಸರುಗಳು ಇವಾಗ ಕೇಳಿ ಬರ್ತದೆ ಅಂತಂದ್ರೆ ಮಜಾ ಭಾರತದ ರಾಘವೇಂದ್ರ ಅವರು. ಇನ್ನು ಇವರು ಜಾಸ್ತಿ ಲೇಡೀಸ್ ಕ್ಯಾರೆಕ್ಟರ್ ಮಾಡಿಬಿಟ್ಟು ಫೇಮಸ್ ಆಗಿದ್ದಾರೆ. ನಿಮ್ಗೆ ಗೊತ್ತಿರುತ್ತೆ ರಾಘವೇಂದ್ರ ಅಂದ್ರೆ ಯಾರು ಅಂತ ಹೇಳ್ಬಿಟ್ಟು. ಇವಾಗ ಈ ಬಾರಿ bigg boss season 11ಗೆ ಮಜಾ ಭಾರತದ ರಾಘವೇಂದ್ರ ಅವರು ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಆ ನಂತರ ಅಶ್ವಿನಿ ಗೌಡ ಅವರು, ಆ ನಂತರ ಪಂಕಜ್ ನಾರಾಯಣ್, ಇನ್ನು ನಾರಾಯಣ್ ಅವ್ರ ಮಗ ಪಂಕಜ್ ನಾರಾಯಣ್ ಅವರು ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಆ ನಂತರ ಶರ್ಮಿಳಾ ಗೌಡ, ಮೋಕ್ಷಿತಾ ಪೈ. ಇನ್ನು ಪಾರು ಧಾರಾವಾಹಿಯಲ್ಲಿ ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಮೋಕ್ಷಿತಾ ಪೈ ಅವರು ಈ ಬಾರಿ bigg boss season 11ಗೆ ಬರಬಹುದು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಆ ನಂತರ ಗೌತಮಿ ಜಾಧವ್. ಇನ್ನು ಸತ್ಯ ಧಾರಾವಾಹಿ ಸೀರಿಯಲ್ ಈಗಷ್ಟೇ ಮುಗಿದಿದೆ. ಇದರಲ್ಲಿ ಸತ್ಯ ಎಂಬ ಕ್ಯಾರೆಕ್ಟರ್ ಮಾಡ್ತಾ ಇದ್ರಲ್ಲ, ಅವ್ರ ಹೆಸರು ಗೌತಮಿ ಜಾಧವ್. ಅವರು ಕೂಡ ಈ ಬಾರಿ bigg boss season 11 ಅಲ್ಲಿ ಕಾಣಿಸ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಿದ್ದಾರೆ. ಆ ನಂತರ ಸುಕೃತ ನಾಗ್. ಇನ್ನು ಕೆಲವೊಬ್ಬರಿಗೆ ಧಾರಾವಾಹಿಗಳಲ್ಲಿ ಅವ್ರ ಹೆಸರು ಕೇಳಿ ಕೇಳಿ ರಿಯಲ್ ನೇಮ್ ಗೊತ್ತಿರಲ್ಲ. ಇನ್ನು ಇವರು ಅಗ್ನಿಸಾಕ್ಷಿಯಲ್ಲಿ ಸಿದ್ಧಾರ್ಥ್ಗೆ ತಂಗಿ ಕ್ಯಾರೆಕ್ಟರ್ ಮಾಡಿದ್ರು. ಇನ್ನು ಇವ್ರಿಗೆ ಒಳ್ಳೆ ಫೇಮ್ ತಂದ್ಕೊಟ್ಟಿದ್ದು ಅಗ್ನಿಸಾಕ್ಷಿ ಧಾರಾವಾಹಿಲಿ ಅಂತಾನೆ ಹೇಳ್ಬೋದು. ಸುಕೃತ ನಾಗ್ ಅವರು ಬರ್ಬೋದು ಅಂತ ಹೇಳ್ಬಿಟ್ಟು ಈ ಬಾರಿ ಎಲ್ಲರೂ ಹೇಳ್ತಿದ್ದಾರೆ. ಆ ನಂತರ ಚಂದ್ರಪ್ರಭಾ ಮತ್ತೆ ತ್ರಿವಿಕ್ರಮ್, ವರುಣ್ ಆರಾಧ್ಯ. ಇನ್ನು ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಕಳೆದ ಬಾರಿ bigg boss season 10ಗೆ ಬರೋಕ್ಕೋಸ್ಕರ ಈ ಇಬ್ಬರು ಕೂಡ ಲವ್ ಬ್ರೇಕಪ್ ಮಾಡ್ಕೊಂಡಿದ್ರು. ಅಂದ್ರೆ bigg boss season 10ಗೆ ಇವರಿಬ್ರಿಗೂ ಆಫರ್ ಬರಬೇಕು, ಅದಕ್ಕೋಸ್ಕರ ಲವ್ ಬ್ರೇಕಪ್ ಮಾಡ್ಕೊಂಡಿದ್ರು ಅಂತ ಕೆಲವೊಬ್ರು ವ್ಯಕ್ತಿಗಳು ಹೇಳ್ತಾ ಇದ್ರು. ಇನ್ನು bigg boss season 10 ನಡೆದಾಗ ಇವರಿಬ್ಬರಿಗೆ ಚಾನ್ಸ್ ಸಿಕ್ಕಿರ್ಲಿಲ್ಲ. ಈ ಬಾರಿ ಚಾನ್ಸ್ ಸಿಗಬಹುದೇನೋ ಈ ಇಬ್ರಿಗೂ ಕೂಡ. ಅಂದ್ರೆ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಈ ಇಬ್ಬರಲ್ಲಿ ಯಾರನ್ನ ಒಬ್ರು ಬರ್ಬೋದು, ಇಲ್ಲ ಅಂತಂದ್ರೆ ಇಬ್ರು ಕೂಡ ಬಂದ್ರು ಬರಬಹುದು.
ಆ ನಂತರ ಲವ್ ಗುರು ಖ್ಯಾತಿಯ ನಾಯಕ ನಟ ತರುಣ್, ಆ ನಂತರ ಸುನಿಲ್ ರಾವ್, ಎಕ್ಸ್ಕ್ಯೂಸ್ ಮೀ ಎಲ್ಲಿ ಮಾಡಿದಾರಲ್ಲ, ಆ ನಂತರ ಹಲವಾರು ಫಿಲಮ್ಗಳು ಕೂಡ ಇವರು ಮಾಡಿದ್ದಾರೆ. ಸುನಿಲ್ ರಾವ್ ಅವರು ಬರ್ಬೋದು. ಇನ್ನು ಗಿಚ್ಚಗಿಲಿಗಿಲಿಯಲ್ಲಿ ಈಗಷ್ಟೇ ಸದ್ಯ ಫೇಮಸ್ ಆಗಿರೋ ರೀಲ್ಸ್ ರೇಷ್ಮಾ ಈಗ ಗಿಚ್ಚಗಿಲಿಗಿಲಿಯಲ್ಲಿ ಮಾಡ್ತಾ ಇದ್ದಾರೆ. ಇವಾಗ ಬಿಗ್ ಬಾಸ್ ಸೀಸನ್ 11ಗೆ ಇವರು ಬರ್ಬೋದು ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಾ ಇದ್ದಾರೆ. ರೀಲ್ಸ್ ರೇಷ್ಮಾ ಅವರು ಬಂದ್ರೆ ಬರಬಹುದು. ಆ ನಂತರ ಆಶಾ ಭಟ್, ಆ ನಂತರ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ. ಬಿಗ್ ಬಾಸ್ ಸೀಸನ್ 10 ಅಲ್ಲಿ ಗೆಸ್ಟ್ ರೋಲ್ ಅಲ್ಲಿ ಇವ್ರನ್ನ ಕರೆಸಲಾಗಿತ್ತು. ಅಲ್ಲಿ ಇವ್ರದ್ದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಇತ್ತು. ಆದ ಕಾರಣ ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವರು ಬರಬಹುದು ಅಂತ ಕೂಡ ಹೇಳ್ತಿದ್ದಾರೆ. ಆ ನಂತರ ಕಾಂತಾರ ಬೆಡಗಿ ಸಪ್ತಮಿ ಗೌಡ, ಇನ್ನು ಸಪ್ತಮಿ ಗೌಡ ಅವರು ಬರಬಹುದು ಬಿಗ್ ಬಾಸ್ ಸೀಸನ್ 11ಗೆ ಅಂತ ಹೇಳ್ಬಿಟ್ಟು ಹೇಳ್ತವ್ರೆ. ಸ್ನೇಹಿತರೆ, ಸದ್ಯ ಈ ಎಲ್ಲ ಹೆಸರುಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅಂದ್ರೆ ಇವ್ರು ಬರ್ಬೋದು, ಅವ್ರು ಬರಬಹುದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಷ್ಟೇ. ಆದ್ರೆ ಈ ವ್ಯಕ್ತಿನೇ ಬರ್ತಾರೆ ಅಂತ ಹೇಳ್ಬಿಟ್ಟು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ, ಅಂದ್ರೆ ನಿಮ್ಗೊಂದು ಅನಿಸಿಕೆ ಇರುತ್ತೆ, ಈ ಸತಿ ಬಿಗ್ ಬಾಸ್ಗೆ ಈ ವ್ಯಕ್ತಿಗಳು ಬಂದ್ರೆ ನೋಡೋಕೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ, ನಮ್ಗೆ ನೋಡೋಕೆ ತುಂಬಾ ಕುತೂಹಲ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ವ್ಯಕ್ತಿಗಳು ಒಬ್ಬೊಬ್ರು ಇರ್ತಾರೆ. ಬಂದ್ರೆ ನೋಡೋಕೆ ಇಷ್ಟಪಡ್ತೀವಿ ಅಂತ ಹೇಳ್ಬಿಟ್ಟು ಆ ಥರ ವ್ಯಕ್ತಿಗಳು ಬಂದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತವಾಗ್ಲೂ ಅವ್ರ ಹೆಸರನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಬಿಗ್ ಬಾಸ್ ಬಗ್ಗೆ ನಿಮ್ಗೆ ಬೇರೆ ಯಾವ್ದಾದ್ರು ಅಪ್ಡೇಟ್ ಬೇಕು ಅಂದ್ರೂ ಕೂಡ ಅದನ್ನು ಕೂಡ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.